ಪುಳಿಯೋಗರೆ, ಮೊಸರನ್ನ ಪುಳಿಯೋಗರೆ. ನಿನಕ నువ్వు తింటావా? రండి, వాళ్ళకి వద్దంట.
ಮುಖ್ಯಮಂತ್ರಿಗಳು ಸತೀಶ್ ಜಾರಕಿಹೊಳಿ.
ತಿನ್ಲೆ ಸಗ್ಗ ಅಮ್ಮ ತಗೊಂಬರೋದು ಅಂತ.
ವಾಲ್ಮೀಕಿ ಆ- ಆವಣಿಯ ರಾಮಲಿಂಗೇಶ್ವರ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಯಲ್ಲಿ ನಮ್ಮೆಲ್ಲರ ಕನಸು ಏನು, ಇವತ್ತು ರಾಜ್ಯದ ಶೋಷಿತ ಸಮುದಾಯಗಳ ಒಬ್ಬ ಧೀಮಂತ ನಾಯಕ, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಇವತ್ತು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಬೇಕು, ಅವರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕನಸನ್ನು ಇವತ್ತು ಆ ಭಗವಂತ ರಾಮಲಿಂಗೇಶ್ವರ ಸ್ವಾಮಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತು ನಾವು ಈ ಕೆಲಸವನ್ನು ಅವ್ರಿಗೆ ಬಾಳೆಹಣ್ಣು ಎಸೆಯುವಂಥ ಕೆಲಸ, ಎಲ್ಲ ನಮ್ಮ ಬೇಡಿಕೆಗಳ ಇಷ್ಟಾರ್ಥಗಳು ಹಾಗೂ ಸಕಲ ಏನು ಜಗತ್ತಿನ ಜನತೆ ಎಲ್ಲ ಒಂದು ಸಮೃದ್ಧಿಯಿಂದ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸರ್.
ಮೇಡಮ್ ಊಟ ಹಾಕ್ತಾರೆ ಮೇಡಮ್. ಮಂಜುಳಕ್ಕ. ಹಾಕಿ ಹಾಕಿ.